Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬೇಲೂರಿನ ಉಪ ತಹಶೀಲ್ದಾರ್ನಿಂದ ಬಡ್ಡಿ ದಂಧೆ, ಗೂಂಡಾಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು ಬಡ್ಡಿ ದಂಧೆಯನ್ನ ನಡೆಸ್ತಾ ಇದ್ದಾರೆ. ಬೇಲೂರಿನ ಉಪ ತಹಶೀಲ್ದಾರ್ ಕೆಜೆ ಪ್ರದೀಪ್ ಆರೋಪಿ. ಬಿಕ್ಕೋಡು ನಾಡ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಪ್ರದೀಪ್. ಮಹಿಳೆಯೊಬ್ಬರಿಗೆ ಬಡ್ಡಿ ಕೊಟ್ಟು ಕಾಟ ಕೊಡ್ತಿದ್ದಾರಂತೆ ಈ ವ್ಯಕ್ತಿ. ಬಿಕ್ಕೋಡು ಗ್ರಾಮದ ಕಲ್ಪನಾ ಎಂಬುವವರಿಗೆ ಬಡ್ಡಿಗಾಗಿ ಸಾಲ ನೀಡಿದ್ರಂತೆ. ಐದು ಲಕ್ಷ ರೂಪಾಯಿ ಸಾಲ ಕೊಟ್ಟಿರುವ ಉಪ ತಹಶೀಲ್ದಾರ್ ಮಹಿಳೆಯಿಂದ ಹದಿನಾಲ್ಕು ಲಕ್ಷ ರೂಪಾಯಿ ವಾಪಸ್ ಪಡೆದಿದ್ದಾರೆ ಈ ಆರೋಪಿ. ಇಷ್ಟಕ್ಕೂ ಸುಮ್ಮನಾಗದೆ ಇನ್ನೂ ಹೆಚ್ಚಿನ ಹಣಕ್ಕಾಗಿ ಧಮಕಿ ಹಾಕಿದ್ದಾರೆ. ಜೊತೆಗೆ ಗೂಂಡಾಗಳನ್ನ ಬಿಟ್ಟು ಬೆದರಿಕೆ ಹಾಕಿದ್ದಾರೆ ತಹಶೀಲ್ದಾರ್. ಮಂಜುನಾಥ್ ಪತ್ನಿ ಕಲ್ಪನಾ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರನ್ನ ದಾಖಲಿಸಿದ್ದಾರೆ. ನನಗೆ ನ್ಯಾಯ ಕೊಡಿಸುವಂತೆ ಪೊಲೀಸರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾಳೆ ಆಕೆ. ಬೇಲೂರಿನ ಉಪ ತಹಶೀಲ್ದಾರ್ನಿಂದಲೇ ಬಡ್ಡಿ ದಂಧೆ ನಡೀತಾ ಇದೆ. ಗೂಂಡಾಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು ಈ ಬಡ್ಡಿ ದಂಧೆ ವ್ಯವಹಾರವನ್ನ ನಡೆಸುತ್ತಿದ್ದಾರೆ. ಬೇಲೂರಿನ ಉಪ ತಹಶೀಲ್ದಾರ್ ಜೆಕೆ ಪ್ರದೀಪ್ ಆರೋಪಿಯಾಗಿದ್ದು, ಬಿಕ್ಕೋಡು ನಾಡ ಕಚೇರಿಯಲ್ಲಿಯೇ ಕೆಲಸ ಮಾಡುತ್ತಿದ್ದಾರೆ ಈ ಪ್ರದೀಪ್. ಮಹಿಳೆಯೊಬ್ಬರಿಗೆ ಬಡ್ಡಿ ಕೊಟ್ಟು ಕಾಟ ಕೊಡ್ತಾ ಇದ್ದಾರೆ ಈ ವ್ಯಕ್ತಿ. ಬಿಕ್ಕೋಡು ಗ್ರಾಮದ ಕಲ್ಪನಾ ಎಂಬುವವರಿಗೆ ಬಡ್ಡಿಗಾಗಿ ಸಾಲ ಕೊಟ್ಟಿದ್ರಂತೆ. ಐದು ಲಕ್ಷ ರೂಪಾಯಿ ಸಾಲ ಕೊಟ್ಟಿರುವ ಉಪ ತಹಶೀಲ್ದಾರ್ ಮಹಿಳೆಯಿಂದ ಹದಿನಾಲ್ಕು ಲಕ್ಷ ರೂಪಾಯಿ ವಾಪಸ್ ಪಡೆದಿದ್ದಾರೆ ಈ ಆರೋಪಿ. ಇಷ್ಟಕ್ಕೂ ಸುಮ್ಮನಾಗದೆ ಇನ್ನೂ ಹೆಚ್ಚಿನ ಬಣ ಹಣಕ್ಕಾಗಿ ಧಮಕಿಯನ್ನ ಹಾಕ್ತಾ ಇದ್ದಾರೆ. ಜೊತೆಗೆ ಗೂಂಡಾಗಳನ್ನ ಬಿಟ್ಟು ಬೆದರಿಕೆ ಹಾಕ್ತಿದ್ದಾರಂತೆ ಉಪ ತಹಶೀಲ್ದಾರ್. ಮಂಜುನಾಥ್ ಪತ್ನಿ ಕಲ್ಪನಾ ಪೊಲೀಸ್ ಠಾಣೆಯಲ್ಲಿ ಈ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಸ್ವಾಮಿ ಅಂತ ಪೊಲೀಸರಲ್ಲಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಬೆಂಗಳೂರಿನ ಬೇಲೂರಿನ ಉಪ ತಹಶೀಲ್ದಾರ್ ಕಚೇರಿ ಹಾಗೆ ಉಪ ತಹಶೀಲ್ದಾರ್ ಬಡ್ಡಿ ದಂಧೆಯನ್ನ ನಡೆಸ್ತಿದ್ದಾರೆ. ಗೂಂಡಾಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು ಈ ಬಡ್ಡಿ ವ್ಯವಹಾರವನ್ನ ನಡೆಸ್ತಿದ್ದಾರೆ. ಬೇಲೂರಿನ ಉಪ ತಹಶೀಲ್ದಾರ್ ಕೆಜೆ ಪ್ರದೀಪ್ ಆರೋಪಿ. ಈ ಫೋಟೋದಲ್ಲಿ ಏನ್ ನೋಡ್ತಾ ಇದ್ದೀರಲ್ಲ, ಈತನೇ ಆರೋಪಿ ಪ್ರದೀಪ್. ಈತ ಬೇಲೂರಿನ ಉಪ ತಹಶೀಲ್ದಾರ್. ಈತನೇ ಬಡ್ಡಿ ವ್ಯವಹಾರವನ್ನ ತಮ್ಮ ಜೊತೆ. ಬೇಲೂರಿನಲ್ಲಿ ಉಪ ತಹಶೀಲ್ದಾರ್ನಿಂದ ಬಡ್ಡಿ ದಂಧೆ ನಡೀತಾ ಇದೆ. ಗೂಂಡಾಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು ಈ ದಂಧೆಯನ್ನ ನಡೆಸ್ತಾ ಇದ್ದಾರೆ ಬೇಲೂರಿನ ತಹಶೀಲ್ದಾರ್ ಕೆಜೆ ಪ್ರದೀಪ್. ಬಿಕ್ಕೋಡು ನಾಡ ಕಚೇರಿಯಲ್ಲಿ ಈತ ಕೆಲಸ ಮಾಡ್ತಾ ಇರುವಂತದ್ದು. ಮಹಿಳೆಯೊಬ್ಬರಿಗೆ ಬಡ್ಡಿ ಕೊಟ್ಟು ಕಾಟ ಕೊಡ್ತಾ ಇದ್ದಾರಂತೆ. ಬಿಕ್ಕೋಡು ಗ್ರಾಮದ ಕಲ್ಪನಾ ಎಂಬುವವರಿಗೆ ಬಡ್ಡಿಗಾಗಿ ಸಾಲವನ್ನ ನೀಡಿದ್ರು. ಐದು ಲಕ್ಷ ರೂಪಾಯಿ ವರೆಗೂ ಸಾಲವನ್ನ ನೀಡಿದ್ರು. ಜೊತೆಗೆ ಇನ್ನೂ ಹೆಚ್ಚಿನ ಹಣಕ್ಕಾಗಿ ಹದಿನಾಲ್ಕು ಲಕ್ಷ ರೂಪಾಯಿ ಹಣವನ್ನ ವಾಪಸ್ ಪಡೆದಿದ್ರು ಕೂಡ ಇನ್ನೂ ಹೆಚ್ಚಿನ ಹಣಕ್ಕೆ ಬೇಡಿಕೆಯನ್ನ ನೀಡಿದ್ದಾರೆ. ಗೂಂಡಾಗಳನ್ನ ಬಿಟ್ಟು ಬೆದರಿಕೆಯನ್ನ ಹಾಕ್ತಾ ಇದ್ದಾರಂತೆ ತಹಶೀಲ್ದಾರ್. ಈ ಬಗ್ಗೆ ಹೆಚ್ಚು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಹಾಸನ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಏನಿದು ಪ್ರಕರಣ? ಹೆಚ್ಚಿನ ಹಣವನ್ನ ನೀಡು ಕೇಳ್ತಾ ಇದ್ದಾರಂತೆ ಉಪ ತಹಶೀಲ್ದಾರ್. ಈ ಬಗ್ಗೆ ಅಪ್ಡೇಟ್ ನೀಡೋದಾದ್ರೆ.
ಅವರು ಅಲ್ಲಿ ಇರುವಂತಹ ಏನು ಒಬ್ಬ ಸಿಮೆಂಟ್ ವ್ಯಾಪಾರಿ ಮಂಜುನಾಥ್ ಇದ್ದಾರೆ, ಅವರಿಗೆ ಐದು ಲಕ್ಷ ರೂಪಾಯಿಗಳನ್ನ ಬಡ್ಡಿಯ ದರದಲ್ಲಿ ಹಣವನ್ನು ನೀಡುತ್ತಾರೆ. ಇವ್ರು ಏನಿದ್ದಾರೆ ಪ್ರದೀಪ್ ಅವರು ಅವರ ತಂದೆಯ ಅನುಕಂಪದ ಆಧಾರದ ಮೇಲೆ ಕೆಲಸಕ್ಕೆ ಬಂದಿರ್ತಾರೆ. ಜೊತೆಗೆ ಅಕ್ರಮ ಆಸ್ತಿ ಗಳಿಕೆಯನ್ನು ಕೂಡ ಮಾಡಿದ್ದಾರೆ ಇವರು ಅನ್ನೋದು ಕೂಡ ಸಾರ್ವಜನಿಕರ ಒಂದು ಆರೋಪವಾಗ್ತಾ ಇದೆ. ಇವರು ಬಡ್ಡಿ ದಂಧೆಯನ್ನ ಮಾಡ್ಕೊಂಡು ಗೂಂಡಗಳನ್ನ ಇಟ್ಕೊಂಡು ಅವರಲ್ಲಿ ಜನಗಳ ಹತ್ರ ಏನು ನಾರ್ಮಲ್ ಜನಗಳಿದ್ದಾರೆ ಅವ್ರ ಹತ್ರ ಬಡ್ಡಿಗಳನ್ನ ಕೊಡುವಂತದ್ದು, ಯಾರು ತಾಲೂಕ್ ಆಫೀಸ್ ನಲ್ಲಿ ಕೆಲಸಕ್ಕೆ ಬರ್ತಾರೆ ಅವ್ರ ಕಷ್ಟಕ್ಕಿದ್ದಾರೆ ಅಂತವ್ರನ್ನ ಗುರುತಿಸ್ಕೊಳ್ಳುವಂಥದ್ದು, ಅಂತವ್ರನ್ನ ಸ್ನೇಹ ಮಾಡ್ಕೊಳ್ಳುವಂಥದ್ದು, ಅವ್ರನ್ನ ಹತ್ರಕ್ಕೆ ತಗೊಂಡು ಅವ್ರಿಗೆ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಲ್ಲಿ ಬಡ್ಡಿಯನ್ನ ಕೊಟ್ಕೊಂಡು ಅವರಿಂದ ಹಣವನ್ನ ಕೀಳುವಂತ ಕೆಲಸವನ್ನ ಈ ಪ್ರದೀಪ್ ಅವರು ಮಾಡ್ತಾ ಇರ್ತಾರೆ.
ಓಕೆ
ಇದೇ ತರವಾಗಿ ಮಂಜುನಾಥ್ ಅವ್ರಿಗೆ ಸಿಮೆಂಟ್ ಅಂಗಡಿ ಇರೋದಕ್ಕೆ ಅಂತ ಹೇಳಿ ಐದು ಲಕ್ಷ ರೂಪಾಯಿಗಳನ್ನ ಹಣವನ್ನ ಬಡ್ಡಿಯ ದರದಲ್ಲಿ, ಬಡ್ಡಿಯ ರೂಪದಲ್ಲಿ ಐದು ಪರ್ಸೆಂಟ್ ಬಡ್ಡಿಯ ರೂಪದಲ್ಲಿ ಕೊಟ್ಟಿರ್ತಾರೆ. ಅದಾದ ಮೇಲೆ ಪ್ರತಿ ತಿಂಗಳು ಕೂಡ ಏನು ಮಂಜುನಾಥ್ ಅವರು ಪ್ರದೀಪ್ ಅವರಿಗೆ ಫೋನ್ ಪೇ ಮೂಲಕವಾಗಿ ಹಣವನ್ನ ಬಡ್ಡಿಯನ್ನ ನೀಡಿರ್ತಾರೆ. ಅದ್ರ ಜೊತೆಗೆ ಏನ್ ಐದು ಲಕ್ಷ ಕೊಟ್ಟಿದಾರೋ ಅದನ್ನು ಕೂಡ ಬಡ್ಡಿಯನ್ನ ಕೊಟ್ಟಿದೀವಿ ನಾವು ಅಂತೇಳಿ ಪ್ರದೀಪ್ ಅವರ ಪತ್ನಿ ಏನ್ ಕಲ್ಪನಾ ಅವ್ರು ಹೇಳ್ತಾ ಇದ್ದಾರೆ.
ಓಕೆ ಓಕೆ
ಅದಾದ್ರೂ ಕೂಡ ಇನ್ನೂ ಕೂಡ ನೀವು ಹಣವನ್ನ ಕೊಡ್ಬೇಕು, ಕೊಟ್ಟಿಲ್ಲ ಅಂದ್ರೆ ನನ್ ಕಡೆ ಒಂದು ಬೇರೆ ಗುಂಡಾಗಳ ಒಂದು ಟೀಮೇ ಇದೆ, ಅವ್ರನ್ನ ಬಿಡಿಸಿ ನಿನ್ನನ್ನ ಪ್ರಾಣವನ್ನ ತಗುಸ್ತೀನಿ ಅನ್ನೋ ಒಂದು ಹೆದರಿಕೆಯನ್ನ ಕೂಡ ಪ್ರದೀಪ್ ಅವರು ಹಾಕಿದ್ದಾರೆ ಅಂತ ಕೂಡ ತಿಳಿದು ಬಂದಿದೆ.
ಪೊಲೀಸ್ನವರು ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿದ್ದಾರೆ ಅಂತ ಈ ಪ್ರಕರಣದಲ್ಲಿ?
ಈ ಕುರಿತಾಗಿ ಏನು ಕಲ್ಪನಾ ಕುಟುಂಬದವರು ನಿನ್ನೆ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಕೂಡ ಮಾಡಿದ್ದಾರೆ, ದೂರನ್ನ ಸಲ್ಲಿಸಿದ್ದಾರೆ. ಆದ್ರೂ ಕೂಡ ಇನ್ನು ಯಾವ ರೀತಿಯ ಆ ಕ್ರಮವನ್ನ ಕೂಡ ಇನ್ನು ತೆಗೆದುಕೊಂಡಿಲ್ಲ. ಇದರಲ್ಲೇ ಕಾಣ್ತಾ ಇದೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಪ್ರದೀಪರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ದೊರಕ್ತಾ ಇಲ್ಲ ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ಜೊತೆಗೆ ಈ ಪ್ರದೀಪ್ ಕೂಡ ಮತ್ತೆ ಅವರ ತಂಡದವ್ರನ್ನ ಕರ್ಕೊಂಡೋಗಿ ಕಲ್ಪನಾ ಅವರು ಒಂಟಿಯಾಗಿ ಮನೆಯಲ್ಲಿ ಇದ್ದ ಟೈಮ್ ಅಲ್ಲಿ ಬಾಗಿಲು ತಟ್ಟುವಂತಹದ್ದು ಮತ್ತೆ ಅವ್ರಿಗೆ ಕೆಟ್ಟದಾಗಿ ಬೈಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ ಅಂತೇಳಿ ಗಂಗಾ ಅವ್ರಿಗಾಗ್ಲೇ ನಿನ್ನೆ ಏನು ಕಲ್ಪನಾ ಅವರು ಆ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೂಡ ನೀಡಿದ್ದಾರೆ. ಆದ್ರೂ ಕೂಡ ಇಷ್ಟೊತ್ತಾದ್ರೂ ಕೂಡ ಯಾವುದೇ ರೀತಿಯಂತ ಕ್ರಮವನ್ನ ಕೂಡ ತಹಶೀಲ್ದಾರ್ ಆಗ್ಲಿ ಅಥವಾ ಪೊಲೀಸ್ ಇಲಾಖೆ ಆಗ್ಲಿ ಪ್ರದೀಪ್ ಮೇಲೆ ತಗೊಂಡಿಲ್ಲ.
ಓಕೆ ಓಕೆ.
ಧನ್ಯವಾದಗಳು ಯೋಗೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಬೇಲೂರಿನ ಉಪ ತಹಶೀಲ್ದಾರ್ನಿಂದ ಬಡ್ಡಿ ದಂಧೆ ನಡೀತಾ ಇದೆ. ಗೂಂಡಾಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು ಈ ದಂಧೆಯನ್ನ ನಡೆಸ್ತಾ ಇದ್ದಾರೆ. ಬೇಲೂರಿನ ಉಪ ತಹಶೀಲ್ದಾರ್ ಕೆಜೆ ಪ್ರದೀಪ್ ಬಿಕ್ಕೋಡು ನಾಡ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಹಿಳೆಯೊಬ್ಬರಿಗೆ ಬಡ್ಡಿ ಹಣವನ್ನ ಕೊಟ್ಟು ಕಾಟ ಕೊಡ್ತಾ ಇದ್ದಾರಂತೆ ಈ ವ್ಯಕ್ತಿ. ಬಿಕ್ಕೋಡು ಗ್ರಾಮದ ಕಲ್ಪನಾ ಎಂಬುವವರಿಗೆ ಬಡ್ಡಿ ಬಡ್ಡಿಗಾಗಿ ಸಾಲವನ್ನ ನೀಡಿದ್ರು. ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ನಂತರ ಮಹಿಳೆಯಿಂದ ಹದಿನಾಲ್ಕು ಲಕ್ಷ ರೂಪಾಯಿ ವಾಪಸ್ ಪಡೆದಿದ್ರು ಕೂಡ ಇನ್ನೂ ಹೆಚ್ಚಿನ ಹಣಕ್ಕಾಗಿ ಧಮಕಿಯನ್ನ ಹಾಕ್ತಾ ಇದ್ದಾರೆ.
ಹೇಳಿ ಅಮ್ಮಣ್ಣ. ಏ ಒಂದು ಟ್ರೈನಿಂಗ್ ಇತ್ತೀಗ ಇಲ್ಲೊಂದು ಮುಗಿಸ್ಕೊಂಡು ಬರ್ಬೇಕು. ಏನ್ ಸಮಾಚಾರ? ಇವತ್ತು ಮೋಸ್ಟ್ಲಿ ನಾಳೆ ಬರ್ತಾರೆ ನೋಡೋಣ. ತೋ ಅವ್ರಿಗೆ ಏನ್ ತಲ ನನಗೆ ನಿಜವಾಗ್ಲೂ ಯಾಕಾರ ಯು ಪಿ ಎಸ್ ಹಾಕ್ಸ್ಬಿಟ್ನು ಅನ್ಸ್ಬಿಟ್ಟಿತ್ತು ನನಗೆ. ಯಾಕೆ ಗೊತ್ತಾ ಯಮಣ್ಣ, ಹೇಳ್ಬಿಡ್ತೀನಿ ಕೇಳಿ. ಇಲ್ಲಿ ಎಲ್ಲ ಕ್ಲಿಯರ್ ಮಾಡಿದೀನಿ. ಅವನು ಅಲ್ಲೊಂದು ಅಂಟುವಾಳ ಮರ ಐತೆ ಸಾರ್, ಕಡಿದ್ಬಿಟ್ಟು ಬೇಲಿ ಮೇಲೆ ಬೀಳುತ್ತೆ, ನಾನು ಬೇಲಿ ತೆಗೆದು ನಾನು ಹಿಂದಕ್ಕೆ ಹಾಕ್ತೀನಿ ಅಂತ ಅವ್ನು ಹೇಳ್ತಿದ್ದಾನೆ. ಆಗಲೆಲ್ಲ ಬಂದು ಖಾಲಿ ಮಾಡಿಸಿ, ಎಲ್ಲರೂ ಖಾಲಿ ಮಾಡಿದ್ರೆ ಅವನೊಬ್ಬ ಮಾಡ್ತೀನಿ ಸರ್, ಎಲ್ಲರೂ ಮಾಡ್ದಂಗೆ ನಾನು ಮಾಡ್ತೀನಿ ಸರ್, ನಿಜವಾಗ್ಲೂ ಮಾಡ್ತೀನಿ ಸರ್ ಅಂತ ಎರಡು ಸಲ ಕರ್ಸಿ ಹೇಳಿದೀನಿ. ಮಾಡ್ತೀನಿ ಮಾಡ್ತೀನಿ ಅಂತ ಇವ್ರು ಯಾಕೆ ಹಂಗಾಡ್ತಾರೆ ಅಂತ ನನ್ಗೆ ಅರ್ಥ ಆಗ್ತಿಲ್ಲಪ್ಪ. ಮಾಡ್ತಾರೆ ಯಮಣ್ಣ, ನಾನು ಅವನಿಗೆ ಎರಡು ಸಲ ಕರೆದು ಹೇಳಿದೀನಿ. ಅವ್ನು ಮಾಡ್ತೀನಿ ಅಂದ್ಮೇಲೆ ಮಾಡೇ ಮಾಡ್ತಾನೆ, ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವಾಗ ತಾನೇ ಮಾತಿರೋದು. ಅದಕ್ಕೆ ನಾನು ಎರಡು ದಿನ ಟೈಮ್ ಕೊಟ್ಟಿದ್ದೀನಿ. ಇಲ್ಲ ಸರ್ ನಾನು ಖಂಡಿತ ಮಾಡ್ತೀನಿ, ಮಾಡಲಿಲ್ಲ ಅಂದ್ರೆ ನೋಡಿ ಸರ್ ನೀವೇನು ಹೇಳ್ತೀರಾ ಅದು ಮಾಡ್ತೀನಿ ಅಂತ. ಈ ವಯ ಅಂತೂ ಹಗಲೆಲ್ಲ ತಲೆ ತಿನ್ನುತ್ತಪ್ಪ. ಅದೇನೆ ಇಲ್ಲಿ ಲಕ್ಕೊಂದದ್ದೊಂದು ಗಲಾಟೆ. ನೆನ್ನೆ ಡಿ ಸಿ ಅವರು ವಾಲಂಟಿಯರ್ಗೆ ಫೋನ್ ಮಾಡಿದಾರೆ ನನಗೆ, ಆ ದಾರಿದೊಂದಕ್ಕೆ, ಆ ಲಕ್ಕೊಂದದ್ದು ಆ ದಾರಿ ಅದೊಂದು ನೋಡಿ ಪ್ರದೀಪ್ ನಾಳೆ ಇದು ಮಾಡಿಸಿ ಗಡಿ ಗುರ್ಸಿ ಎಲ್ಲ ರೆಡಿ ಮಾಡಿ ಅಂತ. ಅದೊಂದು ರಿಸ್ಕಲ್ಲಿದ್ದೀನಿ, ಆ ಇದರಲ್ಲಿದ್ದೀನಿ. ಸುಮ್ಮನೆ ಹಗಲೆಲ್ಲ ಅದೊಂದೇ ವಿಚಾರಕ್ಕೆ ತಲೆ ತಿಂದಾಕ್ತಾರೆ. ಮಾಡಿಸ್ತೀನಿ ಅಂತ ಹೇಳಿ ತಿಂತಾರಪ್ಪ. ಹಾ ಹೇಳಿ ಅಮ್ಮಣ, ಹೇಳ್ಬೇಕೆಲ್ಲ. ಆರಾಮ್ ತಿಂಡಿ ಆಯ್ತಾ?
ವಾಸ ಆಗಿದ್ದು ಜಯರಾಜ್ ನನ್ನ ಮಗ. ಅವನು ಅವನ ಹತ್ರ ಬಡ್ಡಿಗೆ ದುಡ್ಡು ಇಸ್ಕೊಂಡಿದ್ದ. ಬಡ್ಡಿ ದುಡ್ಡು ಇಸ್ಕೊಂಡು ಬಡ್ಡಿದು ಬಡ್ಡಿ ಇವ್ನು ಕೊಟ್ಬಿಟ್ಟಿದ್ದಾನೆ. ಬಡ್ಡಿ ದುಡ್ಡು ಇಸ್ಕೊಂಡು ಮತ್ತೆ ಹದಿನಾಲ್ಕು ಲಕ್ಷ ಕೊಡಿ, ಹಂಗೆ ಕೊಡಿ, ಹಿಂಗೆ ಕೊಡಿ ಅಂತ ಹೇಳ್ತಾನೆ. ಆಮೇಲೆ ಇದು ಗೋವಾ ಅದು ಇದಕ್ಕೆಲ್ಲ ಅವನ ದುಡ್ಡಲ್ಲೇ ಕರ್ ಕರ್ಕೊಂಡೋಗಿ ಖರ್ಚು ಮಾಡ್ಕೊಂಡು ಬಂದು ತುಂಬ ಹಿಂಸೆ ಕೊಟ್ಟಿದ್ದಾನೆ. ಮತ್ತು ಮನೆಗೆ ಬರೋದು, ತುಂಬ ಟಾರ್ಚರ್ ಕೊಡೋದು, ಕದ ಬಡಿಯೋದು ದಡ ದಡನೆ, ತುಂಬ ಹಿಂಸೆ ಕೊಟ್ಟಿದ್ದಾನೆ. ಬಂದು ಕೆಟ್ಟ ಕೆಟ್ಟದಾಗೆಲ್ಲ ನಡೆಸ್ಕೊಂಡಿದ್ದಾನೆ. ನೀನು ಒಬ್ಬ ತಹಸೀಲ್ದಾರಾಗಿ ಇದೆಲ್ಲ ಮಾತಾಡ್ತೀಯಲ್ಲ, ನಿನಗೆ ಗೊತ್ತಾಗಲ್ವಾ ಅಂತ ನಾನೆಲ್ಲ ಬೈದು ಅವನಿಗೆ ತುಂಬ ಬೈದಿದ್ದೀನಿ, ತುಂಬ ಕಿರುಚ್ಕೊಂಡಿದ್ದೀನಿ, ಆತೆಲ್ಲ ಮಾತಾಡಿದ್ದಾನೆ. ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ನಡೆಸ್ಕೊಂಡಿದ್ದಾನೆ. ನನ್ನ ಮಗನಿಗಂತೂ ತುಂಬ ಟಾರ್ಚರ್ ಕೊಟ್ಟು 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 ಅಲ್ಲಿ ಕರ್ಕೊ ಹೋಗೋದು, ನಿಮಗೆ ಹಿಂಗೆ ಮಾಡ್ತೀನಿ, ಕೊಲೆ ಮಾಡಿಸ್ತೀನಿ, ನೀವು ಯಾರು ಊರಲ್ಲಿ ಇರಬಾರ್ದು, ಆ ಥರ ಮಾಡಿಸ್ತೀನಿ ಅಂತ ಹೇಳಿ ತುಂಬ ಬೆದರಿಕೆ ಹಾಕಿ ಅವನಿಗೆ ತುಂಬ ತಹಸೀಲ್ದಾರ್ ಇದ್ದಾನಲ್ಲ ಅವನು ಪ್ರತಿಭಾ, ಅವ್ನು ತುಂಬ ಹಿಂಸೆ ಕೊಟ್ಬಿಟ್ಟಿದ್ದಾನೆ. ತುಂಬ ಹಿಂಸೆ ಅಂದರೆ ನಮಗೆ ಅವನ ಕಡೆಯಿಂದನೇ ತುಂಬ ಹಿಂಸೆ.
ಆರರಿಂದ ಆರೂವರೆ ಲಕ್ಷ ರೂಪಾಯಿ ಬಂಡವಾಳ ಇದೆ ನಿನ್ನ ಅಂಗಡಿಲಿ ಅಷ್ಟೇ.
ಹ್ಞೂ
ಸುಮ್ಮನೆ ನೀನ್ ತಿಳ್ಕೊಂಡಿದ್ಯಾ ನನಗೆ ನಿನ್ ಕತೆ ಗೊತ್ತೀಯ, ಇಪ್ಪತ್ತು ಲಕ್ಷದಿದೆ ಇಪ್ಪತ್ತೈದು ಲಕ್ಷದಿದೆ ಅಂತ.
ಬಿಡಿ, ಅವನು ಏನು.
ನಾನೆಲ್ಲ ನೋಡ, ನಾನು ನೀನ್ ತಿಳ್ಕೊಂಡ್ ನನ್ನನ್ನು ಏನೋ ತಿಳ್ಕೊಂಡಿದ್ಯಾ ನೀನು. ನಾನೆಲ್ಲಾ ಜನನು ಎಲ್ಲಾ ತರದ್ದು ಎಲ್ಲಾ ವ್ಯಕ್ತಿಗಳನ್ನ ಇಟ್ಕೊಂಡಿದ್ದೀನಿ. ನಿಂದು ನೆಟ್ವರ್ಕ್ ಎಲ್ಲೆಲ್ಲಿದಾವೆ, ಎಲ್ಲೆಲ್ಲಿ ಹೋಗ್ತೀಯ, ಎಲ್ಲಿ ಬರ್ತೀಯ ಅಂತ ಎಲ್ಲ ನಂಗೆ ಗೊತ್ತು.
ಹ್ಞೂ
ನಾನೆಲ್ಲ ನೆಟ್ವರ್ಕ್ಗಳು ಇದಾವೆ. ನೀನ್ ನನ್ನನ್ನು ಅಷ್ಟು ಸುಲಭ ನೀನು ಹೇಳೋದ್ ಕೇಳು, ನನ್ನನ್ನು ಅಷ್ಟು ಸುಲಭ ನೀನು ಅಂಡರ್ ಎಸ್ಟಿಮೇಟ್ ಮಾಡ್ಕೋಬೇಡ.
ನಾವು ಅಂಗಡಿ ಬಿಟ್ರೆ ಮನೆ, ಮನೆ ಬಿಟ್ರೆ ಅಂಗಡಿ, ಇನ್ನೆಲ್ಲೂ ಹೋಗಲ್ಲ ಸರ್. ಹ್ಞೂ ಹ್ಞೂ
ನನಗೆಲ್ಲ ಗೊತ್ತಿಲ್ಲ. ನಾನು ಈ ವ್ಯವಹಾರ ಮಾಡ್ಬೇಕಾದ್ರೆ ನಾವು ಹಂಗೆ ಇರ್ತೀವಿ. ನೀನು ಚೆಕ್ಗಳು ಎಲ್ಲೆಲ್ಲಿ ತಲುಪಿದಾಗ ಗೊತ್ತಾ? ನನ್ನ ಹತ್ರ ಒಂದ್ ಚೆಕ್ಕು ಇಲ್ಲ.
ಹ್ಞೂ
ನೀ ತಿಳ್ಕೊಂಡಿರ್ಬೋದು ಕೊಟ್ಟವೆಲ್ಲ ಎಲ್ಲಿದಾವೆ ಅಂತ. ಒಳ್ಳೊಳ್ಳೆ ಕಂಪ್ನಿ, ಒಳ್ಳೊಳ್ಳೆ ಫೈನಾನ್ಸ್ಗಳ ಹತ್ರ ಇದಾವೆ.
ಹ್ಞೂ
ಎಲ್ಲ ಕಡೆ ಹಾಕ್ಸದೆ ಹಾಕ್ಸ್ ಜಡ್ಸಿದ್ರೆ ಏನಾಗುತ್ತೆ ಗೊತ್ತಿಲ್ಲ ನಿನ್ಗೆ. ಒಂದೇ ಒಂದ್ ಫೋನ್ ಮಾಡಿ ನೋಡ್ತೀನಿ, ಕೊಡ್ತಾ ಒಂದ್ ನಿಂದ ಒಂದ್ ಚೆಕ್ ಅಲ್ಲೇ ಹಾಕ್ಸ್ತೀನಿ ನೋಡಿ, ಈಗ ಹಾಕ್ಸ್ಲಾ?
ಹಾಕ್ಸಿ ಸರ್, ಇನ್ನೇನು ಮಾಡೋಕ್ಕಾಗುತ್ತೆ, ಹಾಕ್ಸಿ ಸರ್.
ಮತ್ತೆ ನೀನ್ ಬಂಡ ಆಗ್ಬಿಟ್ಟಿದ್ಯಾ ನೀನು.
ಬಂಡ ಅಂತಲ್ಲ ಸರ್.
ದುಡ್ಡಿಲ್ಲ ನನ್ನ ಹತ್ರ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ನಾನು ವಸೂಲಿ ಮಾಡ್ಸೋದ್ ಗೊತ್ತು ನನಗೆ.
ಓ ಹಂಗೆ ನಾನು ಇದು ಮಾಡ್ತಿಲ್ಲ. ನಿಮ್ಮ ದುಡ್ಡು ಏನಿದೆ ನಾನು ಕೊಡ್ತೀನಿ. ನನಗೆ ಏಪ್ರಿಲ್ ತನಕ ಟೈಮ್ ಕೊಡಿ ಆಯಿತಾ?
ಮತ್ತೆ
ನಾನು ಬಂಡ ಅಲ್ಲ ನನ್ನ ಹತ್ರ
ಏಪ್ರಿಲ್ಗೆಲ್ಲ ನನಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು, ಈಗಲೇ ಹೇಳ್ತೀನಿ. ರಿಜಿಸ್ಟರ್ ಮಾಡಿಸ್ತೀನಿ ನಾನು. ಸುಮ್ಮನೆ ನೋಡು, ನಾಳಿಕೆ ಮನೆ ಹತ್ರ ಬಂದ್ಬಿಟ್ಟು ಸುಮ್ಮನೆ ನಾನು ಇಲ್ದಲ್ಲೇ ಹೋದಾಗ ನಿಮ್ಮಲ್ಲಿ ಊಟ ಮಾಡಿರ್ತೀವಿ ನಾವು. ಸುಮ್ಮನೆ ಗಬ್ಬೆ ಬಿಡಿಸ್ಬಾರ್ದು ಅಲ್ಲಿ ಆ ಜಾಗದಲ್ಲಿ. ಮತ್ತು ನಮ್ಮ ಅಂಗಡಿ ಹೆಸರನ್ನು ಅಷ್ಟೇ ಗಬ್ಬೆ ಬಿಡಿಸ್ಬಾರ್ದು ನಾವು. ಅದಕ್ಕೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಹತ್ತು ಲಕ್ಷ ರೂಪಾಯಿ ನನಗೆ ರಿಜಿಸ್ಟ್ರೇಷನ್ ನಾನು ಹೇಳಿದ್ದೀನಿ, ನನಗೆ ದುಡ್ಡು ಬೇಕಷ್ಟೇ.
ಸರ್. ಅದು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ನೀವು ತಿಳ್ಕೊಂಡಿರಂಗೆ.
ನಾನು ನಾನು ಪೂರ್ತಿ ಹೇಳಿರ್ತೀನಿ ಕೇಳು.
ಹಾಂ ಹಾಂ
ನಿಮ್ಮನೆ ಹತ್ರ ಬರೋದು, ಗಲಾಟೆ ಮಾಡೋದು ಹುಡುಗರು,
ಹ್ಞೂ
ಅಂಗಡಿ ಹತ್ರ ಬರೋದು, ಕೂಗಾಡೋದು, ಇವೆಲ್ಲ ಆದಾಗ ನಿನಗೆ ಅದು, ನಾನಲ್ಲಿ ಬರಲ್ಲ, ನಾನು ನಿನಗೆ ಅದು ಎಫೆಕ್ಟ್ ಈಗಲೇ ಹೇಳಿರ್ತೀನಿ. ತಿಳ್ಕೊಂಡು ನೋಡು ವ್ಯವಹಾರ ಮಾಡೋದು.
ಹ್ಞೂ ಸರ್, ಆಯಿತು. ನಾನು ಮಾರ್ಚಿಗೆ ಕೊಡದೇ ಇದ್ದಾಗ ಹಂಗೆ ಮಾಡ್ರಂತ.
ಇಲ್ಲ, ಮಾರ್ಚಿಗೆ ಆಗಲ್ಲ ನನಗೆ.
ನನಗೆ ಮಾರ್ಚ್ ತನಕ ಟೈಮ್ ಬೇಕು ಸರ್, ನನಗೆ ಮಾರ್ಚ್ ತನಕ ಟೈಮ್ ಬೇಕು.
ಇಲ್ಲ, ಕೊಡಲ್ಲ. ನನ್ಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು, ಇಪ್ಪತ್ತನೇ ತಾರೀಕು ಒಳಗೆ ದುಡ್ಡು ಬೇಕು ಅಷ್ಟೇ. ಹತ್ತು ಲಕ್ಷ ಬೇಕೇ ಬೇಕು. ನಾಲ್ಕೂವರೆ ಲಕ್ಷ ನೀನು ಆಮೇಲೆ ಕೊಡು, ಹತ್ತು ಲಕ್ಷ ಬೇಕು.
ಮಾರ್ಚಿಗೆ ಮಾಡಿಕೊಡ್ತೀನಿ ಸರ್ ನಿಮ್ಮದು.
ಇಲ್ಲ, ಆಗಲ್ಲ.
ನನ್ನ ಚೂರು ಪೇಮೆಂಟ್ಗೂ ನನಗೂ.
ನಿನ್ ಕೈಲಿ ಆಗಲ್ವಾ? ಆಗಲ್ಲ ಅಂದ್ರೆ ಎದ್ದೋಗು ಅಷ್ಟೇ. ನಾನು ಇಸ್ಕೊಳಕ್ ಗೊತ್ತಿದೆ. ನಾನು ನಾನು ಅಷ್ಟು ಸುಲಭವಾಗಿ ಯಾವ ದುಡ್ಡು ನಾನು ಬಿಡಲ್ಲ ನಾನು.
ಅಯ್ಯೋ ಸರ್, ನೀವು ಬಿಡೋದು ಬೇಡ. ನಾನೇನಂತ ಏನು ಯಾರ್ದೇನು ಇದು ಮಾಡೋಗಲ್ಲ, ನಮ್ದೇನಿದೆ ನಮ್ದೇನು.
ಮತ್ತೆ ನೀನು ಬೆಳಗಿಂದ ನೀನು ರಾಮ ಎಲ್ಲ ರಾಮಾಯಣ ಮಹಾಭಾರತ ಕತೆ ಕೇಳ್ಬಿಟ್ಟು ಸಾಯಂಕಾಲ ಬಂದಾಗ ರಾಮಂಗು ಸೀತೆಗೂ ಏನಂದ್ರೆ ಅಣ್ಣ ತಂಗಿ ಅಂತ ನನ್ನ ಹತ್ರ ಕತೆ ಹೇಳಕ್ ಬರ್ತೀಯ ನೀನು.
ಹ್ಞೂ, ನಾಳೆ ದಿನ. ಹ್ಞೂ,
ಈಗ ನೋಡಿದ್ರೆ ಎಲ್ಲ ಕತೆ ಹೇಳ್ಬಿಟ್ಟು ಏಪ್ರಿಲ್ ಕೊಡ್ತೀನಿ ಅಂತ ಹೇಳ್ತೀಯ.
ನಮ್ಮದು ಸರ್, ನಾವು ನಮ್ಮ ವ್ಯವಹಾರಕ್ಕೋಸ್ಕರ ಹೊರಗಡೆ ದುಡ್ಡು ಹಾಕಿದ್ದೀವಿ, ನಮ್ಮವು ದುಡ್ಡು ಬರಬೇಕು, ಸ್ಟ್ರಕ್ ಆಗಿದಾವೆ ನಮ್ಮವು.
ಹಂಗಾರೆ ನಿಂದು ಕೇಳ್ಬಿಟ್ಟು ನೀನ್ ಹೊರಗಡೆ ಹಾಕು ಅಂತ ಹೇಳಿ ನಾನು ಕೊಟ್ಟಿದ್ನ ನಿಂಗೆ?
ಎಲ್ಲ ಹೊರಗಡೆ ಹಾಕಂತಾನೆ ಕೊಟ್ಟಿಲ್ಲ.
ಹಂಗಲ್ಲ, ಹೇಳೋದ್ ಕೇಳಿಲಿ.
ಹ್ಞೂ,
ನಿನ್ಗೆ ವ್ಯವಹಾರ ಹೊರಗಡೆ ಹಾಕು ದುಡ್ಡು ಅಂತೇಳಿ ನಾನು ನಿನ್ ಕೊಟ್ಟಿದ್ನ?
ನಾನು ಅದು ಹೇಳ್ತಿಲ್ವಲ್ಲ ಸರ್ ಈಗ.
ನಿನಗೆ ಹೇಳೋದ್ ಕೇಳ ಇಲ್ಲಿ, ನಿನ್ಗೆ ಹೊರಗಡೆ ಹಾಕು ನೀನ್ ಕೊಟ್ಟಿದ್ದ ಐದು ಲಕ್ಷ ರೂಪಾಯಿ ದುಡ್ಡು.
ಹ್ಞೂ ಹ್ಞೂ.
ಆಮೇಲೆ ಏನ್ ಮಾಡಿದೆ, ನನ್ನ ಹತ್ರ ಒಂಬತ್ತುವರೆ ಲಕ್ಷ.